ಹದಿನೈದು ವರ್ಷದಿಂದ ಡಯಾಬಿಟಿಸ್ ಮಾತ್ರೆ ತಗೊಂಡವರು ಗುಡುಚಿ ಆಯುರ್ವೇದಕ್ಕೆ ಬಂದ ಮೇಲೆ ಎಲ್ಲ ಶುಗರ್ ಮಾತ್ರೆನ ಕಂಪ್ಲೀಟಾಗಿ ನಿಲ್ಲಿಸಿದ್ದಾರೆ. ತುಂಬ ಜನ ಡಯಾಬಿಟಿಸ್ ರೋಗಿಗಳಿಗೆ ಈ ವಿಡಿಯೋನ ಅವಶ್ಯಕತೆ ಇದೆ, ದಯವಿಟ್ಟು ಶೇರ್ ಮಾಡಿ. ಎಷ್ಟೇ ವರ್ಷದಿಂದ ಡಯಾಬಿಟಿಸ್ ಇರಲಿ, ಕೇವಲ ಮೂರರಿಂದ ಆರು ತಿಂಗಳಲ್ಲಿ ಸಂಪೂರ್ಣವಾಗಿ ನಿಮ್ಮ ಡಯಾಬಿಟಿಸನ್ನು ರಿವರ್ಸ್ ಮಾಡ್ತೀವಿ. ಗುಡುಚಿ ಆಯುರ್ವೇದ ಈಗ ಡಯಾಬಿಟಿಸ್ ರೋಗಿಗಳಿಗೆ ಭಯ ಬೇಡ. ಎಲ್ರಿಗೂ ನಮಸ್ಕಾರ. ನಾನು ಪ್ರಶಾಂತ್ ವಸ್ತ್ರದಂತ, ಫೌಂಡರ್ ಆಫ್ guduchi Ayurveda. Diabetes ಒಮ್ಮೆ ಬಂತು ಅಂದರೆ ಲೈಫ್ ಲಾಂಗ್ ಮೆಡಿಕೇಶನ್ ತೊಗೊಳ್ಬೇಕು ಅಂತ ಕೆಲವರು ಚಿಂತೆಗೊಳಗಾಗ್ತಾರೆ. ಇನ್ನೂ ಕೆಲವರು ಎಷ್ಟೇ ಮೆಡಿಸಿನ್ ತೊಗೊಂಡ್ರು ಕೂಡ ನಾನು ಶುಗರ್ ಲೆವೆಲ್ ಕಂಟ್ರೋಲ್ ಬರ್ತಿಲ್ಲ ಅಂತ ಕೂಡ ಚಿಂತೆಯಲ್ಲಿ ಒದ್ದಾಡ್ತಿರ್ತಾರೆ. ಗುಡುಚಿ ಆಯುರ್ವೇದದಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ, ಕೇವಲ ಆರು ತಿಂಗಳಲ್ಲಿ ನಿಮ್ಮ ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ತೀವಿ ಮತ್ತು ಯಾವುದೇ ಮಾತ್ರೆಗಳಿಲ್ಲದೆ ಡಯಾಬಿಟಿಸ್ ಬರೋಕ್ಕಿಂತ ಮುಂಚೆ ಹೇಗಿದ್ರಲ್ಲ ಹಾಗೆ ನೀವು ನಿಮ್ಮ ಜೀವನನ ಮಾಡ್ಬೋದು. ಇದನ್ನು ಹೇಗೆ ಮಾಡ್ತೀವಿ, ಗುಡುಚಿ ಆಯುರ್ವೇದದಲ್ಲಿ ಡಯಾಬಿಟಿಸನ್ನು ಹೇಗೆ ರಿವರ್ಸ್ ಮಾಡ್ತೀವಿ ಅನ್ನೋದನ್ನು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ನಿಮಗೆ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಹೋಗಿ. ಗುಡುಚಿ ಆಯುರ್ವೇದದಲ್ಲಿ ಈಗ ಈಗಷ್ಟೇ ಡಯಾಬಿಟಿಸ್ ಬಂದಿದೆ ಅಂತಂದರೆ ಕೇವಲ ಮೂರು ತಿಂಗಳಲ್ಲಿ ನಿಮಗೆ ಕಂಪು ಕಂಪ್ಲೀಟಾಗಿ ಡಯಾಬಿಟಿಸ್ನ ರಿವರ್ಸ್ ಮಾಡ್ಬೋದು. ಈಗ ಆಲ್ರೆಡಿ ಹತ್ತು ವರ್ಷದಿಂದ, ಹದಿನೈದು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ನನಗೆ ಡಯಾಬಿಟಿಸ್ ಇದೆ, ಮಾತ್ರೆ ತಗೊಳ್ತೀನಿ ಅಂತಂದರೆ ಆರು ತಿಂಗಳಲ್ಲಿ ನಿಮ್ಮ ಡಯಾಬಿಟಿಸನ್ನು ರಿವರ್ಸ್ ಮಾಡ್ಬೋದು ಸಂಪೂರ್ಣವಾಗಿ. ಮತ್ತು ತುಂಬ ಜನ ಇನ್ಸುಲಿನ್ ಇರ್ತಾರೆ, ತುಂಬ ಬೆರಳುಗಳನ್ನು ಕಳ್ಕೊಂಡಿರ್ತಾರೆ, ಅಂಥ ಕೇಸಸಲ್ಲಿ ಮ್ಯಾಕ್ಸಿಮಮ್ ಒಂಬತ್ತು ತಿಂಗಳಲ್ಲಿ ನಿಮ್ಮ ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಬೋದು. ಡೌಟ್ ಇರ್ತದೆ, ಇಷ್ಟು ದಿವಸ ಆಯಿತು ಏನೂ ಆಗಲಿಲ್ಲ, ಇವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ನ್ಯಾಚುರಲ್ ಆಗಿ ಬರ್ತಕ್ಕಂಥ ಪ್ರಶ್ನೆ. ನೀವಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೋದು. ಅಥವಾ ದಿನಕ್ಕೆ ಇನ್ನೂರು ಜನ, ಇನ್ನೂರೈವತ್ತು ಜನ ಬೇರೆ ಬೇರೆ ಕಡೆಯಿಂದ ಅಕ್ರಾಸ್ ಕರ್ನಾಟಕದಿಂದ ಗುಡುಚಿ ಆಯುರ್ವೇದಕ್ಕೆ ಬಂದು ತಮ್ಮ ಡಯಾಬಿಟಿಸ್ನ ರಿವರ್ಸ್ ಮಾಡ್ಕೊಳ್ತಿದ್ದಾರೆ. ನೀವು ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ, ನಾನಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದಾತ ಅಥವಾ ಹೋಗ್ಬಿಟ್ಟು ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಟ್ರೈ ಮಾಡಬೇಕಂದ್ರೆ ಏನು ಬೇಡ, ಬಂದ ತಕ್ಷಣ ನೀವು ಆರು ತಿಂಗಳ ಪ್ರೋಗ್ರಾಮ್ ಜಾಯ್ನ್ ಆಗೋದ ಅವಶ್ಯಕತೆ ಇಲ್ಲ. ಫಿಫ್ಟೀನ್ ಡೇಸ್ ಮೆಡಿಸಿನ್ ಟ್ರೈ ಮಾಡ್ಬೋದಾ? ಈಗ ಬರ್ತೀರಾ, ಇನ್ನೂರೈವತ್ತು ಶುಗರ್ ಇರ್ತದೆ, ಮುನ್ನೂರ ಇಪ್ಪತ್ತು ಶುಗರ್ ಇರ್ತದೆ. ಹದಿನೈದು ದಿವಸ ಮೆಡಿಸಿನ್ ತೊಗೊಂಡಾಗ ಮುನ್ನೂರೈವತ್ತು ಇರೋದು ಇನ್ನೂರ ಇಪ್ಪತ್ತಕ್ಕೆ ಇನ್ನೂರ ಹತ್ತಕ್ಕೆ ಬರುತ್ತೆ ಅಂದ್ಕೊಳ್ಳಿ. ಆವಾಗ ನಿಮಗೆ ಭರವಸೆ ಬರುತ್ತಲ್ಲ, ಆವಾಗ ಸಿಕ್ಸ್ ಮಂತ್ ಪ್ರೋಗ್ರಾಮ್ ಜಾಯ್ನ್ ಆಗಬೇಕಾ ಬೇಡವಾ ಅಂತ ನೀವು ಡಿಸೈಡ್ ಮಾಡಿ. ಇಲ್ಲಿ ಬಂದುಬಿಟ್ಟು ಉಳ್ಕೋಬೇಕು, ಅಡ್ಮಿಟ್ ಆಗಬೇಕು ಅಂತ ಅವಶ್ಯಕತೆ ಇಲ್ಲ. ನೀವು ಬೆಳಿಗ್ಗೆ ಬರ್ತೀರಾ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಯಾವುದೋ ಬ್ಲಡ್ ಟೆಸ್ಟ್ ರಿಪೋರ್ಟ್ಸ್ ಇಲ್ಲ ಅಂದ್ಬಿಟ್ರೆ ನಮ್ಮಲ್ಲೇ ಸ್ವಂತ ಲ್ಯಾಬ್ರೇಟ್ರಿ ಇದೆ. ಸೊ ಇಲ್ಲೇ ನೀವು ಬಂದ ತಕ್ಷಣ ಬ್ಲಡ್ ಕೊಟ್ಬಿಟ್ರೆ ಒಂದು ಟೂ ಅವರ್ಸಲ್ಲಿ ರಿಪೋರ್ಟ್ ಕೊಟ್ಬಿಡ್ತಾರೆ. ಅದಾದಮೇಲೆ ನಮ್ಮ ಡಾಕ್ಟರ್ ಜೊತೆ ಕನ್ಸಲ್ಟ್ ಮಾಡಿದರೆ ಡೀಟೇಲಾಗಿ ಹಿಸ್ಟ್ರಿ ತೊಗೊಳ್ತಾರೆ, ಯಾವಾಗಿಂದ ಡಯಾಬಿಟಿಸ್ ಇದೆ, ಏನು ಮಾತ್ರೆ ತೊಗೊಳ್ತಿದ್ದೀರಾ, ಅದೆಲ್ಲ ಡೀಟೇಲ್ಸನ್ನು ತೊಗೊಂಡು ಬನ್ನಿ. ಸುಮಾರು ಜನ ಹೇಳ್ತಾರೆ ನನ್ನ ಮನೇಲಿದೆ, ನನಗೆ ಗೊತ್ತಿಲ್ಲ ಏನು ಮಾತ್ರೆ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಗುಡುಚಿ ಆಯುರ್ವೇದಕ್ಕೆ ಬರ್ತಿರ್ಬೇಕಾದ್ರೆ ನೀವು ಮುಂಚೆ ಮಾಡಿಸ್ತಕ್ಕಂಥ ಟೆಸ್ಟ್ ರಿಪೋರ್ಟ್ಸ್ ಏನಾದರೂ ಮೂರು ತಿಂಗಳಕ್ಕಿಂತ ಹೊಸದಾಗಿ ಮಾಡಿಸಿರ್ತಿದ್ರೆ ಅದನ್ನು ತೊಗೊಂಡು ಬನ್ನಿ. ಜೊತೆಗೆ ನೀವೇನು ಮೆಡಿಸಿನ್ಗಳನ್ನು ತೊಗೊಳ್ತಿರ್ತೀರ ಅದನ್ನು ಕೂಡ ತೊಗೊಂಡು ಬನ್ನಿ. ಅದೆಲ್ಲ ಆದಮೇಲೆ ನಿಮಗೆ ಡಾಕ್ಟರ್ಗಳು ಡೀಟೇಲಾಗಿ ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ ಹೇಗೆ ವರ್ಕ್ ಆಗುತ್ತೆ, ಯಾವ ರೀತಿ ಡಯಟನ್ನು ಫಾಲೋ ಮಾಡಬೇಕು, ಯಾವ ರೀತಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು, ಮತ್ತು ನಮ್ಮ ಮೆಡಿಸಿನ್ಗಳನ್ನು ಹೇಗೆ ತೊಗೊಳ್ಬೇಕು, ಅದ್ರ ಜೊತೆಗೆ ಯಾವ ರೀತಿ ಬದಲಾವಣೆಗಳನ್ನು ಆಗಬೇಕು ನಿಮ್ಮ ಒಂದು ದಿನನಿತ್ಯ ಜೀವನದಲ್ಲಿ, ಅದನ್ನೆಲ್ಲ ಹೇಳ್ತಾರೆ. ಇನ್ನು ಸುಮಾರು ಮಾತ್ರೆಗಳು ತೊಗೊಳ್ತಿರ್ತಾರೆ, ಆ ಎಲ್ಲ ಮಾತ್ರೆಗಳನ್ನು ನಿಲ್ಲಿಸ್ಬಿಡ್ತೀವಿ. ಮತ್ತು ಡೇ ಒನ್ನಲ್ಲಿ ನಿಲ್ಲಿಸಲ್ಲ, ಗ್ರ್ಯಾಜುವಲ್ ಆಗಿ ಯಾವಾಗ ನಿಮ್ಮ ಸಿಸ್ಟಮ್ ಕರೆಕ್ಟ್ ಆಗುತ್ತಾ ಹೋಗುತ್ತೆ, ನಿಧಾನವಾಗಿ ಕ್ರಮೇಣವಾಗಿ ನಿಮ್ಮ ಎಲ್ಲ ಮೆಡಿಸಿನ್ಗಳನ್ನು ಝೀರೋ ಮಾಡ್ತೀವಿ. ಝೀರೋ ಮಾಡಿದ ಮೇಲೆ ಮತ್ತು ಆರು ತಿಂಗಳು ಮುಗಿದ್ರೊಳಗಡೆ guduchi ಆಯುರ್ವೇದ ಮೆಡಿಸಿನ್ ತೊಗೊಳ್ಳೋ ಅವಶ್ಯಕತೆ ಏನಿರಲ್ಲ. ಮತ್ತು ಸದ್ಯಕ್ಕೆ ಮೆಡಿಸಿನ್ ಕೂಡ ತೊಗೊಳ್ತಿರ್ತಾರಲ್ಲ, ಆ ಮೆಡಿಸಿನ್ಗಳು ತೊಗೊಳ್ಳೋ ಕೂಡ ಅವಶ್ಯಕತೆ ಇರಲ್ಲ. ಆರು ತಿಂಗಳಾದಮೇಲೆ ಯಾವುದೇ ಮೆಡಿಸಿನ್ಸ್ ಇಲ್ಲದೆ ನೀವು ಹೆಲ್ದಿಯಾಗಿರ್ಬೋದು. ಕೆಲವೊಂದು ರೇರ್ ಕೇಸಸಲ್ಲಿ ಸುಮಾರು ಕಾಂಪ್ಲೆಕ್ಸಿಟೀಸ್ ಆಗಿ ಬಂದಿರ್ತದೆ, ಸುಮಾರು ಕೋಮಾರ್ಬಿಡಿಟೀಸ್ ಆಗಿ ಬಂದಿರ್ತದೆ, ಆಲ್ರೆಡಿ ಕಿಡ್ನಿ ಹಾಳಾಗಿರುತ್ತೆ. ಇಂಥ ಕೇಸಸಲ್ಲಿ ಕೆಲವೊಂದು ರೇರ್ ಕೇಸಸಲ್ಲಿ ಒಂದು ಟ್ಯಾಬ್ಲೆಟ್ನಲ್ಲಿ ಕಂಟಿನ್ಯೂ ಮಾಡಬೇಕಾಗುತ್ತೆ. But ninety nine point nine percent of the ಕೇಸಸಲ್ಲಿ ಏನಾಗುತ್ತೆ ಅಂತಂದರೆ, ಯಾವುದೇ ಮಾತ್ರೆಗಳಿಲ್ಲದೆ ನೀವು ಡಯಾಬಿಟಿಸ್ ಬರೋಕ್ಕಿಂತ ಮುಂಚೆ ಹೇಗೆ ಹೆಲ್ದಿಯಾಗಿದ್ದರೆ ಆ ರೀತಿ ಆರಾಮಾಗಿರ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಕೊಟ್ಟಿದ್ದೀನಿ, six three six three two six five three five three contact ಮಾಡಿ. ಮಂಡೇ ಟು ಸ್ಯಾಟರ್ಡೆ ಮಾತ್ರ, ನೈನ್ ಟು ಸಿಕ್ಸ್ ಮಾತ್ರ. ನೈನ್ ಟು ಸಿಕ್ಸ್ ಆದಮೇಲೆ ನೀವು ಕಾಲ್ ಮಾಡಿದರೆ ನೆಕ್ಸ್ಟ್ ಡೇ ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಬೆಂಗಳೂರಿನ ಬಾನಸ್ವಾಡಿ ಕ್ಲಬ್ ಅಪೋಸಿಟಲ್ಲಿ ಅಂತ ಹೇಳಿದರೆ, ಬೆಂಗಳೂರಿನ ಬಾನಸ್ವಾಡಿಗೆ ಬನ್ನಿ. ಬಾನಸ್ವಾಡಿ ಕ್ಲಬ್ ಅಪೋಸಿಟಲ್ಲಿ guduchi ಆಯುರ್ವೇದ ಇದೆ ಫಸ್ಟ್ ಫ್ಲೋರಲ್ಲಿ. ಸೊ ಇಲ್ಲಿಗೆ ಬರ್ಬೋದು. ಹದಿನೈದು ಜನ ವೈದ್ಯರ ತಂಡ ಬೇಸಿಕಲಿ ಡಯಾಬಿಟಿಸನ್ನು ರಿವರ್ಸ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಪರಿಣಿತರಾಗಿದ್ದಾರೆ.